ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸೌತೆ ಬೀಜದ ಪಾಯಸ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಸೌತೆ ಬೀಜ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಬೆಲ್ಲ. ನೋಡ್ರಿ, ಹಳೆ ಕಾಲದಾಗ ಬ್ಯಾಸ್ಗಿ ಟೈಮ್ ಒಳಗೆ ಇದನ್ನು ಮಾಡ್ತಿದ್ರು ರೀ ಕೂತ್ಕೊಂಡು. ಈಗ ಇದು ಜಾಸ್ತಿ ಮರಿ ಆಗಾಕತ್ತೈತಿ. ಈ ಪಾಯಸ ಮಾಡ್ಕೊಂಡು ಊಟ ಮಾಡಿದ್ರೆ ಇನ್ನೊಂದು ಸಲ ಉಣ್ಬೇಕು, ಇನ್ನೊಂದು ಸಲ ಉಣ್ಬೇಕು ಅನ್ನೋ ಒಂದು ಟೇಸ್ಟ್ ಸಿಗ್ತೈತ್ರಿ. ಯಾಕಂದ್ರೆ ಇದು ಗೋಧಿ ಹುಗ್ಗಿ ಮಾಡ್ತೇವಲ್ರಿ, ಗೋಧಿ ಹುಗ್ಗಿ ಸೇಮ ಬರ್ತೈತ್ರಿ ಇದು. ನಾನು ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಈಗ ಕಡಾಯಿಗೆ ನೀರು ಹಾಕ್ಕೊಳ್ಳೋಣ. ನೋಡಿ, ನೀರು ಸ್ವಲ್ಪ ಬಿಸಿ ಆದ ತಕ್ಷಣ ನಾವೀಗ ಸೌತೆ ಬೀಜನ ಹಾಕ್ಕೊಳ್ಳೋಣ. ನಾನು ಸೌತೆ ಬೀಜನ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ನೀರು ಬಿಸಿ ಆದ ತಕ್ಷಣ ನಾವು ಸೌತೆ ಬೀಜನ ಹಾಕ್ಬೇಕ್ರಿ. ಈಗ ನಾನು ನಿಧಾನ ಕೈ ಆಡ್ಸಾತ್ತೇನೆ ರೀ. ಈಗ ನಾನು ಬೆಲ್ಲ ಹಾಕ್ಕೊತೇನೆ ರೀ. ನಾ ಎಷ್ಟು ಸೌತೆ ಬೀಜ ತೊಗೊಂಡಿದ್ದೆ ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊತೇನೆ ರೀ. ಯಾಕಂದ್ರೆ ಸಿಹಿ ಕಡಿಮೆ ಆಗಬಾರ್ದು, ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಇರ್ಬೇಕು. ನೋಡಿ, ಈ ರೆಸಿಪಿ ಹಳೆ ಕಾಲದಾಗ ಜಾಸ್ತಿ ಶಾವ್ಗೆ ಮಾಡೋಕಿನ್ನ ಇದು ಸೌತೆ ಬೀಜ ಶ ಪಾಯಸ ಭಾಳ ಮಾಡೋರು. ಈಗೀಗಂತೂ ಕಡಿಮೆ ಆಗಿಬಿಟ್ಟೈತಿ, ಮಾಡೋರೇ ಇಲ್ಲ. ಒಂಥರ ಮರಿಯಾಗಿ ಹೋಗಾಕತ್ತೈತೆ ಅನ್ನೋ ಅನ್ನೋ ಒಂದು ಇದಕ್ಕೆ ಬಂದುಬಿಟ್ಟೈತಿ ಈಗ. ಈಗೆಲ್ಲ ರೆಡಿಮೇಡ್ ಸಿಗ್ತಾ ಇದಾವಲ್ಲ, ಹಾಗಾಗಿ ಇದನ್ನು ಯಾರೂ ಜಾಸ್ತಿ ಮಾಡೋಕೆ ಒಲ್ರಿ. ನಾವು ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದ್ರಿ. ಸಕ್ಕರೆ ಯಾಕಂದ್ರೆ ಹೆಲ್ತಿಗೆ ಅಷ್ಟು ಚಲೋ ಅಲ್ಲ. ಬೆಲ್ಲ ಆದ್ರೆ ಭಾಳ ಇದು ಆರ್ಗ್ಯಾನಿಕ್ ಇರ್ತೈತಲ್ರಿ, ಹಾಗಾಗಿ ಬೆಲ್ಲ ಹಾಕ್ಯಂಡು ಮಾಡ್ಕೊಂಡು ಊಟ ಮಾಡೋದು ಭಾಳ ಚಲೋ ರೀ ಪಾಯಸನ.
ಇದು ಸ್ವಲ್ಪ ಟೈಮ್ ಹಿಡಿತೈತ್ರಿ. ನೋಡಿರಿ, ಸೌತೆ ಬೀಜ ಅಕ್ಕಿ ಕಾಳು ಅಗಳ ಅಗಳ ಹೆಂಗೆ ಬರ್ತೈತಲ್ರಿ, ಆ ಥರ ಕಾಣಕತ್ತೈತ್ರಿ ಇದು. ಈ ಸೌತೆ ಬೀಜ ಹೆಂಗೆ ಮಾಡ್ತಾರಪ್ಪ ಅಂದ್ರೆ, ಚಿರೋಟಿ ರವೆ ಮತ್ತು ಮೈದಾ ರೀ, ಸ್ವಲ್ಪ ಉಪ್ಪು ಹಾಕಿ ಗಟ್ಟಿ ಕಲಿಸ್ಬೇಕ್ರಿ. ಕಲಿಸಿ ಒಂದು ಹತ್ತು ಹದಿನೈದು ನಿಮಿಷ ನೆನೆ ಇಡ್ಬೇಕ್ರಿ. ನೆನೆ ಇಟ್ಟು ಆಮೇಲೆ ಒಂದು ರೌಂಡ್ ಶೇಪ ತೊಗೊಂಡು ಕೈಯಾಗ ಉದ್ದಿ ಸಣ್ಣಕ್ಕೆ ಎರಡು ಕೈಯಿಂದ ಮಾಡಾಕ್ರಿ. ಸ್ವಲ್ಪ ಲೇಟ್ ಆಕೈತ್ರಿ ಮಾಡೋದು, ಆದ್ರೆ ಅದನ್ನೆಲ್ಲ ಒಂದು ತಾಟ್ನೊಳಗೆ ಮಾಡಿ ಬಿಸಿಲಿಗೆ ಒಣ ಹಾಕಕ್ರಿ. ಇದು ಬ್ಯಾಸ್ಗೆ ಟೈಮ್ ಒಳಗೆ ಮಾಡಿದ್ರೆ ಭಾಳ ಚಲೋ ಆಕೈತ್ರಿ ಇದು. ಮೊದಲೆಲ್ಲ ಹಿಂಗೆ ಮಾಡಿ ಒಂದೊಂದು ಬಾಕ್ಸ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಳ್ಳೋರಿ. ನೋಡಿರಿ, ಈಗ ಇದು ಕುದಿ ಬಂದೈತಿ. ಇದು ಚೆಂದಾಗಿ ಕುದಿಸ್ಬೇಕ್ರಿ, ಯಾಕಂದ್ರೆ ಗಟ್ಟಿ ಇರ್ತೈತಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ತೊಗೊತೈತಿ ಇದು. ಇದು ಎಷ್ಟು ಕುದಿ ಕುದೀತೈತೋ ಅಷ್ಟು ನೋಡಿರಿ, ಅಷ್ಟು ಚಲೋ ಬರದ ಬರಹತ್ತೈತ್ರಿ ಇದು. ನೋಡಿ, ಈ ರೀತಿ ಕುದಿ ಬರೋವರೆಗೂ ನಾವು ಇದನ್ನು ಚೆಂದಾಗಿ ಬೇಯಿಸ್ಕೊಬೇಕ್ರಿ. ನೋಡಿರಿ, ಈಗ ಬೆಂದವ್ರಿ. ನಾವು ಈಗ ಇದನ್ನು ಸೈಡಿಗಿಟ್ಟು ಈಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹುರ್ಕೊಳ್ಳೋಣ್ರಿ. ನಾನೀಗ ಒಂದು ಸಣ್ಣದ ಫ್ಯಾನ್ ಇಟ್ಕೊಂಡೀನಿ ರೀ. ಈಗ ಅದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೇನೆ ರೀ. ಈಗ ಗೋಡಂಬಿ ಹಾಕ್ಕೊಳ್ಳೋಣ ರೀ. ಈಗ ಬಾದಾಮಿ ಹಾಕ್ಕೊಳ್ಳೋಣ. ನೋಡಿರಿ, ಇವು ಇಷ್ಟು ಬ್ರೌನ್ ಕಲರ್ ಬರೋವರೆಗೂ ನಾವು ಚೆಂದಾಗಿ ಹುರ್ಕೊಂಡ್ರೆ ಸಾಕು ತುಪ್ಪದೊಳಗೆ. ಈಗ ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತೇನೆ.
ನಾವು ಈಗ ಇಷ್ಟು ಹುರ್ಕೊಂಡೇವ್ರಿ. ಈಗ ನಾವು ಪಾಯಸಕ್ಕೆ ಹಾಕೋಣ. ಈಗ ಇದಕ್ಕೆ ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಈಗ ನಾನು ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ಕೋತೀನಿ ರೀ, ಒಣ ಶುಂಠಿ ಪೌಡ್ರ್ ಇದು. ಈಗ ನಾನು ಸ್ಟವ್ವ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇನಿ ರೀ. ಇದು ಒಂದು ಕುದಿ ಬರಲಿ ರೀ. ಈಗ ನೋಡಿ, ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ ರೀ, ಸ್ಟವ್ನ. ಈಗ ಒಂದು ತಾಟಿಗೆ ಸರ್ವ್ ಮಾಡ್ಕೊಳ್ಳೋಣ ರೀ. ನೋಡಿ, ಸೌತೆ ಬೀಜದ ಪಾಯಸ ರೆಡಿ ಆಗೈತಿ. ನಾವು ಹಾಲು ಬೇಕಾದ್ರೆ ಬಿಟ್ಕೊಂಡು ಊಟ ಮಾಡ್ಬೋದು ರೀ. ನಾ ಹಾಲು ಹಾಕ್ಕೊಳಕತ್ತೇನೆ ರೀ. ನೋಡಿ, ಸೌತೆ ಬೀಜದ ಪಾಯಸ ಹೆಂಗೆ ಹೇಗೆ ಮಾಡೋದಂತ ತೋರಿಸ್ಕೊಟ್ಟೇನಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಈಗ ಟೇಸ್ಟ್ ಮಾಡೋಣ ರೀ. ಈಗ ಟೇಸ್ಟ್ ಮಾಡೋಣ ರೀ. ಸೂಪರಾಗಿ ಬಂದೈತ್ರಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.